ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆ ವತಿಯಿಂದ ಬಡವರಿಗೆ ಉಚಿತ ಆಹಾರ ಕಿಟ್ ಹಾಗೂ ಸ್ವಾಮಿಯವರ ವಿಭೂತಿ ವಿತರಣೆ. ವಿಶ್ವದೆಲ್ಲೆಡೆ ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಸತ್ಯಸಾಯಿ ಬಾಬಾರವರ ಹದಿನಾಲ್ಕನೇ ಆರಾಧನಾ ಕಾರ್ಯಕ್ರಮ ಹಮ್ಮಿಕೊಂಡಿರುವ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯದ ದಕ್ಷಿಣ ವಿಭಾಗದ ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆಯವರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೇಳೂರಿನಲ್ಲಿರುವ ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆಗೆ ಇಪ್ಪತ್ನಾಲ್ಕು ಅಮೃತ ಕಲಶಗಳು ಅಂದರೆ ದಿನಸಿ ಕಿಟ್ ಪೂರೈಕೆ ಮಾಡಿದ್ದು, ಈ ದಿನಸಿ ಕಿಟ್ಗಳು ಸ್ವಾಮಿಯವರ ಆಶಯದಂತೆ ಚೇಳೂರು ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಾಡಿನಲ್ಲಿ ವಾಸಿಸುತ್ತಿರುವ ಬಡವರಿಗೆ, ನಿರ್ಗತಿಕರಿಗೆ, ಅಂಗವಿಕಲರಿಗೆ ಚೇಳೂರಿನಲ್ಲಿರುವ ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆಯ ಸಾಯಿ ಭಕ್ತರೆಲ್ಲರೂ ಸೇರಿ ಅರ್ಹ ಕುಟುಂಬಗಳನ್ನು ಗುರುತಿಸಿ ಅವರ ಮನೆ ಬಾಗಿಲಿಗೆ ಹೋಗಿ ದಿನಸಿ ಕಿಟ್ ಮತ್ತು ಸ್ವಾಮಿಯವರ ವಿಭೂತಿಯನ್ನು ವಿತರಿಸಲಾಯಿತು. ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸ್ವಾಮಿಯವರ ಆರಾಧನಾ ಮಹೋತ್ಸವ ಹಾಗೂ ಸೇವಾ ಕಾರ್ಯಕ್ರಮಗಳಲ್ಲಿ ಸಾಯಿ ಭಕ್ತರು ಸಕ್ರಿಯವಾಗಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಎಲ್ಲರಿಗೂ ಆಹ್ವಾನ ನೀಡಲಾಗಿದೆ. ಸಕಾಲಕ್ಕೆ ಸಾಯಿ ಭಕ್ತರು ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಆಯೋಜಕರು ಕೋರಿದ್ದಾರೆ.
ಈ ದಿನ ನಾವು ಸ್ವಾಮಿಯವರ ಅನುಗ್ರಹದೊಂದಿಗೆ ನಮ್ಮ ಈ ಒಂದು ಸತ್ಯಸಾಯಿ ಸೇವಾ ಸಮಿತಿ ಚೇಳೂರು ಸಮಿತಿಗೆ ನಮ್ಮ ಕರ್ನಾಟಕ ರಾಜ್ಯದ ಶ್ರೀ ಸತ್ಯಸಾಯಿ ಸೇವಾ ಸಮಿತಿಗಳ ಆಧಾರದಲ್ಲಿ ಇಪ್ಪತ್ನಾಲ್ಕು ಅಮೃತ ಕಲಶಗಳನ್ನು ಕಳಿಸಿಕೊಟ್ಟಿದ್ದಾರೆ. ಅದರ ಉದ್ದೇಶ ಏನಂದರೆ, ನಾಳೆ ಸ್ವಾಮಿಯವರ ಹದಿನಾಲ್ಕನೇ ಆರಾಧನಾ ಕಾರ್ಯಕ್ರಮ ನಡೀತಾ ಇದೆ. ಸ್ವಾಮಿಯವರ ಒಂದು ಸವಿನೆನಪಿನಲ್ಲಿ, ಸ್ವಾಮಿಯವರ ಒಂದು ಆರಾಧನಾ ಕಾರ್ಯಕ್ರಮದ ಸವಿನೆನಪಿನಲ್ಲಿ ಒಂದಷ್ಟು ಜನ ನಿರ್ಗತಿಕರಿಗೆ ಅಥವಾ ಬಡವರಿಗೆ ಈ ಅಮೃತ ಕಲಶ ಸೇರಬೇಕು, ಅವರು ಅದನ್ನು ಪ್ರಸಾದವಾಗಿ ಸ್ವೀಕರಿಸಬೇಕು. ಆಗ ಸ್ವಾಮಿಯ ಒಂದು ಮನಸ್ಸು ಅಥವಾ ಅವರ ಒಂದು ಆತ್ಮ ನೆಮ್ಮದಿ ಸಿಗುತ್ತೆ ಅವರಿಗೆ ಅಂತಕ್ಕಂಥ ಒಂದು ಏಕೈಕ ಉದ್ದೇಶದಿಂದ ಸ್ವಾಮಿಯವರ ಒಂದು ಈ ಅಮೃತ ಕಲಶಗಳನ್ನು, ಅಂದರೆ ನಮ್ಮ ಸಮಿತಿ ಬಂದಿದ್ದ ಇಪ್ಪತ್ನಾಲ್ಕು ಅಮೃತ ಕಲಶಗಳನ್ನು ನಾವೇನು ಮಾಡ್ತಾ ಇದ್ದೀವಿ ಇವತ್ತು. ಇದನ್ನು ಒಂದು ಊರಿನಲ್ಲಿ ಹಂಚ್ತಾ ಇಲ್ಲ, ದಯವಿಟ್ಟು ಅದನ್ನು ಕ್ಷಮಿಸಬೇಕು. ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿಗಳಲ್ಲಿ, ಉದಾಹರಣೆ ನಮ್ಮದು ಸತ್ಯಸಾಯಿ ವಿದ್ಯಾಜ್ಯೋತಿ ಶಾಲೆ ಇದೆ, ಅಲ್ಲಿ ನಮ್ಮ ಕಾರ್ಯಕ್ರಮಗಳಲ್ಲಿ ಸದಾ ಭಾಗವಹಿಸ್ತಾ ಇರ್ತಾರೆ. ಜೊತೆಗೆ ನಮ್ಮ ಜೊತೆಗೆ ಅವರು ಬಹಳಷ್ಟು ಸಂಪರ್ಕದಲ್ಲಿರ್ತಾರೆ. ಅದರ ಜೊತೆಗೆ ನಿರ್ಗತಿಕರು ಅಂದರೆ ಮಕ್ಕಳು ಯಾರು ನೋಡ್ಕೊತಾ ಇಲ್ಲ, ಮಕ್ಕಳಿದ್ರು ಸಹ ಅವರೆಲ್ಲೆಲ್ಲೋ ಇರ್ತಾರೆ. ಇವ್ರಿಗೆ ಒಂದು ಹೊತ್ತು ಊಟಕ್ಕೂ ಸಮ ಸಹ ಒದ್ದಾಡ್ತಾ ಇರ್ತಾರೆ. ಅಂಥವ್ರು ವಿದ್ಯಾಜ್ಯೋತಿ ಶಾಲೆಯಲ್ಲಿ ಬಂದು ಊಟ ಮಾಡ್ತಾ ಇರ್ತಾರೆ. ಮೂರು ಜನ ಇದ್ದಾರೆ ಅವ್ರಿಗೆ. ಜೊತೆಗೆ ಶೇರ್ಖಾನ್ ಕೋಟೆನಲ್ಲಿ ಪಾಪಣ್ಣ ಅಂತ ಒಬ್ಬರಿದ್ದಾರೆ ಅಂಥವ್ರು. ಅಂದರೆ ಯಾರು ಇಲ್ಲದೆ ಇರ್ತಕ್ಕಂಥವ್ರು. ತಮ್ಮೇಗಾರಪಲ್ಲಿನಲ್ಲಿ ಇಬ್ಬರು ಇದ್ದಾರೆ. ಒಬ್ಬರಿಗೆ ನಡೆಯೋಕ್ಕೆ ಆಗಲ್ಲ, ಇನ್ನೊಬ್ಬರಿಗೆ ಎಲ್ಲ ನರಗಳೆಲ್ಲ ಇದಾಗೋಗುತ್ತೆ, ಹಾಸ್ಪಿಟಲ್ ವಾಸಿ ಆಗಲ್ಲ ಅಂತ ಕಳಿಸ್ಬಿಟ್ಟಿದ್ದಾರೆ. ಇಂತಹ ಅವರು. ಅದ್ರ ಜೊತೆಗೆ ಚೇಳೂರಿನಲ್ಲಿ ಸುಮಾರು ಜನ ನಾವು ಗುರುತಿಸಿದ್ವಿ. ಔಟ್ ಆಫ್ ಕಡೆ ಒಂದು ಏಳರಿಂದ ಎಂಟು, ಇನ್ನು ಉಳಿದಿದ್ದೆಲ್ಲನೂ ಚೇಳೂರಲ್ಲೇ ಕೊಡ್ತಾ ಇದ್ವಿ. ಇದಕ್ಕೆಲ್ಲರೂ ಸಹಕರಿಸಬೇಕು. ನಿಮ್ಮಲ್ಲಿ ಯಾವುದೇ ರೀತಿಯ ಇಲ್ಲಿ ಯಾರನ್ನು ನಾವು ಟಾರ್ಗೆಟ್ ಮಾಡಿಲ್ಲ, ಬಡವರನ್ನು ಟಾರ್ಗೆಟ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಬಡವರೇ ನಮ್ಗೆ ಮುಖ್ಯ ಇಲ್ಲಿ. ಯಾಕಂದರೆ ಸ್ವಾಮಿಯವರಿಗೆ ಯಾರು ಕಷ್ಟದಲ್ಲಿರ್ತಾರೋ ಅವ್ರ ಸೇವೆಯನ್ನು ಮಾಡಿ ಅವ್ರು ಸಹ.
ಪೂರ್ಣಾವತಾರಿ ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರ ದಿವ್ಯ ಚರಣಾರವಿಂದಗಳಲ್ಲಿ ನನ್ನ ಅನಂತ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ಎಲ್ಲರಿಗೂ ಮತ್ತೊಂದು ಸಾರಿ ಓಂ ಶ್ರೀ ಸಾಯಿರಾಮ್.
ಓಂ ಶ್ರೀ ಸಾಯಿ.
ಸ್ವಾಮಿಯವರ ಹದಿನಾಲ್ಕನೇ ಆರಾಧನಾ ಮಹೋತ್ಸವ ಅಂಗವಾಗಿ ಕರ್ನಾಟಕ ಟ್ರಸ್ಟ್ ಕಡೆಯಿಂದ ಕರ್ನಾಟಕ ರಾಜ್ಯ ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆಗಳ ದಕ್ಷಿಣ ವಿಭಾಗ ಚಿಕ್ಕಬಳ್ಳಾಪುರ ಜಿಲ್ಲೆ ನಮ್ಮ ಚೇಳೂರು ಸಮಿತಿಯ ಸಮಿತಿಗೆ ನಮ್ಮ ಟ್ರಸ್ಟ್ ಕಡೆಯಿಂದ ಇಪ್ಪತ್ತು ನಾಲ್ಕು ಅಮೃತ ಕಲಶಗಳು ಅಂದರೆ ಮಹಾಪ್ರಸಾದ ಅಂತ ಹೇಳ್ಬಿಟ್ಟು ನಾಳೆ ಸ್ವಾಮಿಯವರ ಒಂದು ಆರಾಧನಾ ಮಹೋತ್ಸವ ಅಂಗವಾಗಿ ನಿರಾಶ್ರಿತರಿಗೆ, ಬಡವರಿಗೆ, ಪಾಪ ಅವ್ರಿಗೆಲ್ಲನೂ ಸಹ ನಮ್ಮ ಟ್ರಸ್ಟ್ ಕಡೆಯಿಂದ ಸ್ವಾಮಿ ಪ್ರಸಾದವಾಗಿ ಒಂದು ಇಪ್ಪತ್ನಾಲ್ಕು ಜನರಿಗೆ ಒಂದು ಏನು ಆ ಒಂದು ಆಹಾರ ಕಿಟ್ಗಳನ್ನು ನೀಡಿರುತ್ತಾರೆ. ಅದಕ್ಕೋಸ್ಕರ ನಾವು ಸ್ವಾಮಿಗೆ ಮೊದಲನೇದಾಗಿ ನಾವು ಒಂದು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಒಂದು ಚೇಳೂರು ಸಮಿತಿ ವತಿಯಿಂದ ಸುಮಾರು ಐದು ವರ್ಷಗಳಿಂದ ನಿರಂತರವಾಗಿ ಈ ಒಂದು ಕಾರ್ಯಕ್ರಮ ನಮ್ಮ ಟ್ರಸ್ಟ್ ಕಡೆಯಿಂದ ಕೊಡೋದ್ರ ಸ್ವಲ್ಪ ಜೊತೆಗೆ ನಾವು ಸ್ವಲ್ಪ ಅದಕ್ಕೆ ಸ್ವಲ್ಪ ಇದು ಮಾಡಿಕೊಂಡು ಇನ್ನೂ ಹೆಚ್ಚಾಗಿ ಅವ್ರಿಗೊಂದು ಕೊಡುವ ಒಂದು ಕಾರ್ಯಕ್ರಮವನ್ನು ಸಹ ನಾವು ನಡೆಸ್ಕೊತ ಬರ್ತಾ ಇದ್ವಿ. ಅದೇ ರೀತಿಯಾಗಿ ನಮ್ಮ ಈ ಒಂದು ಚೇಳೂರು ಸಮಿತಿಯಲ್ಲಿ ಸುಮಾರು ಅತಿ ಹೆಚ್ಚಾಗಿ ಹೆಚ್ಚಾಗಿ ಭಕ್ತರು ಸಹ ಪಾಲ್ಗೊಳ್ತಾರೆ. ಇಲ್ಲಿ ಏನಾದರೂ ಒಂದು ಕಾರ್ಯಕ್ರಮ ನಡೀಬೇಕಾದ್ರೆ, ಒಂದು ನಾರಾಯಣ ಸೇವೆ ನಡಿಬೇಕಾದ್ರೂ, ಒಂದು ಸೇವೆಗೆ ಹೋಗಬೇಕಾದ್ರೂ, ಹಾಸ್ಪಿಟಲ್ ಸರ್ವಿಸ್ಗೆ, ಒಂದು ಪ್ರಶಾಂತಿ ನಿಲಯಕ್ಕೆ ಹೋಗಬೇಕಾದ್ರೂ ಸಹ ತುಂಬ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಚೇಳೂರು ಸಮಿತಿ ಕಡೆಯಿಂದ ಬರೋದರಿಂದ ಸ್ವಾಮಿಯ ಒಂದು ದಿವ್ಯ ಅನುಗ್ರಹ ನಮ್ಮ ಮೇಲೆ ಸದಾ ಇರ್ತದೆ. ಅದೇ ರೀತಿ.